Karnataka ಇಲ್ಲಿಗೆ ಎಂಡ. ಇದೇನು ಕಮಾನ್ ಕಾಣುತ್ತಲ್ಲ, ಕರ್ನಾಟಕ ವಂದನೆಗಳು. ಇಲ್ಲಿಂದ ಏನದ ಮುಂದೆ ತಮಿಳ್ನಾಡು ಚಾಲೂ ಆಗ್ತದ. ಇಲ್ಲಿಂದ ಪೂರ. ಹಾಂ ರೀ, ಹಾಂ ಹಿಂಗೆ ಎತ್ತರಿ, ಎತ್ತ ಬಿಡ್ರಿ, ಕೈ ಕನ್ನಡ ಬಿಡ್ರಿ, ಯಾರು ಹೊಡಿತೀಯ ನಾನು ಎತ್ತ ಬಿಟ್ಟಕ್ಕೆ ಇಲ್ಲಿ. ಹಾಂ ಎತ್ತರಿ. ಯಾಕ
எங்கேருந்து வர்றீங்க?
Karnataka sir.
Two wheeler six o'clock மேலே not allowed. நீ காலையில் தான் ஆறு மணிக்கு.
ಮೇರೆ ಮಾಲೂಮ್ ನಹೀ ಸರ್.
பாய் கிடையாது சார்.
அது அதெல்லாம் ஒன்றும் இல்லை, நான் பேசிக்கிறேன், நீ அதெல்லாம்.
ಸರ್ ಹಾಯ್ ಯಾರಿಗೂ ಗುಡ್ ಮುಂಜಾನೆ. ಸೊ ಇವತ್ತು ನಮ್ಮದು ಮೂರನೇ ದಿನ ರೈಡ. ಇವತ್ತು ಆ್ಯಕ್ಚುಲಿ ನಿನ್ನೆ ಬೆಂಗಳೂರಾಗ ಬಂದು ಗಾಡಿ ಎಲ್ಲ ರೆಡಿ ಮಾಡಿಸಿ ಇವತ್ತು ನಮ್ಮದು ಇಲ್ಲಿಂದ ಪ್ರಯಾಣ ಅಂದ್ರೆ ಸೀದಾ ಮುನ್ನಾರ್ ಹೋಗ್ಬೇಕು. ಅದಕ್ಕೆ ಈಗೆಲ್ಲ ನಮ್ಮ ರೈಡರ್ಸ್ ಎಲ್ಲರೂ ರೆಡಿ ಆಗ್ಯಾರ. ಸೊ ನಮ್ಮ ಗಾಡಿನೂ ಫುಲ್ ರೆಡಿ ಮಾಡಿದ್ವು, ಅಷ್ಟು ಗಾಡಿ ರೆಡಿ ಆಗ್ಯಾವ. ಇನ್ನೊಂದು ಗಾಡಿ ಒನ್ ಟ್ವೆಂಟಿ ಫೈವ್ ಪಲ್ಸರ್ ಒಂದು ಬ್ಯಾಗ್ ಸಾಮಾನು ತಲೆ ಕೂಡ ಯಾವಾಗ ಗಾಡಿನೂ ಹಿಂದಿರ್ತದೆ, ಮನುಷ್ಯನೂ ಹಿಂದಿರ್ತಾರೆ. ಸೊ ಈಗ ಇಲ್ಲಿದ್ದು ಪ್ರಯಾಣ ನಮ್ಮ ಸೀದಾ ಮುನ್ನಾರದ. ಸೊ ಹಂಗೆ ನಮ್ದು ಅಪ್ಡೇಟ್ ಪ್ರತಿಯೊಂದು ಅಪ್ಡೇಟ್ ಇರ್ತದೆ. ಈಗ ನಾಷ್ಟ ಮಾಡಿ ಇಲ್ಲಿ ಬಿಡ್ಬೇಕಲ್ಲಿತ್ತು. ಬರ್ರಿ ಈಗ ನಾಷ್ಟ ಮಾಡೋಕೆ ಬಂದವು. ಈಗ ನಮ್ಮ ರೈಡಿಂಗ್ ಗೇರ್ ಹಾಕ್ಕೊಂಡು ಶಿಸ್ತು ಇಲ್ಲಿಂದ ಬಿಡ್ಬೇಕು. ಇವತ್ತು ಎಷ್ಟೊಂದು ಐದುನೂರ ಮೂವತ್ತು ಕಿಲೋಮೀಟ್ರ್ ಹೋಗ್ಬೇಕು. ನೋಡಮ್ಮಿ, ಏನೇ ನಾಲ್ಕು ಮಂದಿ ಕೂಡಿ ಇಲ್ಲಿ ಸಿಟಿ ದಾಟಿ ಸಿಟಿ ದಾಟತನ ನಮ್ಗೆ ಸ್ವಲ್ಪ ಒಂದು ಗಂಟೆ ಇಲ್ಲೇ ಹೋಗಿ ಸಿಟಿಗೆ ಹೋಗ್ತದೆ. ನಾ ಒಂಬತ್ತು ಗಂಟೆ ತೋರಿಸ್ತದ. ಸೊ ಬರ್ರಿ. ಸೊ ಈಗ ಮೆಜೆಸ್ಟಿಕ್ ಒಂದು ಬಿಡ್ಲತ್ತೀವಿ ರೂಮಲ್ಲಿದು. ಎಷ್ಟಾಗಪ್ಪ, ಎಂಟೂವರೆ ಆಗ್ಯದ. ಇದು ಎಷ್ಟು ಟ್ರಾಫಿಕ್ ಇರ್ತದೋ ಏನು ಸುದ್ದಿಯೋ ಗೊತ್ತನೂ ಇಲ್ಲ. ನಡ್ರಿ ಈಗ ನೋಡ್ರಿ, ನಾವು ಎಂಟೂವರೆಗೆ ಬಿಟ್ಟಿದ್ದೇವೆ ಅಂದ್ರೂ ಫುಲ್ ನಾಲ್ಕೈದು ಸಿಗ್ನಲ್ ಹತ್ತಿತ್ತು. ಬಟ್ ಹೊರಗೆ ಹೋಗ್ಬೇಕಾದ್ರೆ ಎಷ್ಟು ಮಕ್ಕೋಬೇಕು, ತೊಂಬತ್ತು ಕಿಲೋಮೀಟ್ರಿಗೆ ಎರಡು ಗಂಟೆ ತೋರಿಸ್ತದೆ ಇಲ್ಲಿ. ಹೊರಗೆ ಹೋಗೋತನ ಒಂದು ಗಂಟೆ ದೀಡ್ ಗಂಟೆ ಬೇಕನ್ನಂತಿನ. ಚಾಮರಾಜಪೇಟೆ, ಬನಶಂಕರಿ, ಲಾಲ್ಬಾಗ, ವಿಚಿತ್ರ ವಿಚಿತ್ರ ತೋರಿಸ್ತಪ್ಪ ಇದು. ಸೊ ಇದು ಹೊಸೂರು ಸೇಲಂ ರೋಡ್ ನೋಡ್ರಿ ಇದು. ಆ್ಯಕ್ಚುಲಿ ಈ ಫ್ಲೈಓವರ್ಗೆ ಒಂದು ಟೈಮ ಇಪ್ಪತ್ತೈದು ರೂಪಾಯಿ ಅಂತ ತೊಗೊಂಡಿರಪ್ಪ. ಹ್ಞೂ ಈ ಸಲನೂ ಬಹುಶಃ ಫ್ಲೈಓವರಿಗೆ ರೊಕ್ಕ ಇದ್ದಿರ್ಬೇಕಂತ ಅನ್ನಿಸ್ತದ ನನಗೆ ಯಾಕೋ. ಇಲ್ಲಿಂದ ಈಗ ಕೃಷ್ಣಗಿರಿ, ಸೇಲಮ್ಮ, ಸೇಲಂಲೇ ದಿಂಡಿಗಲ್ಲು, ಅಲ್ಲಿಂದ ಸೀದಾ ಮುನ್ನಾರ. ಕೊಯಮತ್ತೂರ್ ಮೇಲೆ ಹೋಗೋದಾದ್ರೆ ಕೊಯಮತ್ತೂರ್ ಮೇಲೆ ಹೋಗಮ್ಮಿ, ಇಲ್ಲ ಅಂದ್ರೆ ದಿಂಡಿಗಲ್ ಅಂದ್ರೆ ದಿಂಡಿಗಲ್ ಮೇಲೆ ಹೋಗ, ಒಟ್ಟು ಯಾವುದಾದ್ರು ಒಂದು ರೂಟ್ ಹೋಗಮ್ಮಿ ಬರ್ರಿ. ಈ ಫ್ಲೈಓವರ್ ಮ್ಯಾಗ ಬಂದಲ್ಲ, ಆ ಫ್ಲೈಓವರ್ ಮ್ಯಾಗ ಬಂದಿ ಸಲ ಇಲ್ಲಿ ರೊಕ್ಕ ತೊತ್ತಾರ. ಯಾಕೆ ಹೋದ ಸಲನೂ ಒಂದು ನೂರೇ ಬರೀ ಇಪ್ಪತ್ತೈದು ರೂಪಾಯಿ ತೊಗೊಂಡಿರು. ಸೊ ನೋಡ್ಬೇಕು ಹೆಂಗಾಗ್ತದೆ ಈ ಸಲ ಎಟ್ಟತ್ತಳೆ. ದ್ವಿಚಕ್ರ ನಗದು. ಸೊ ಈ ಬೆಂಗಳೂರು ಸಿಟಿ ಹೊರಗೆ ಆದೆ ನೋಡಪ್ಪ. ಈ ಸಿಟಿ ಹೊರಗೆ ಆದ್ರಪ್ಲೆ ಅಗ್ದಿ ಫಸ್ಟ್ ಕ್ಲಾಸ್. ಇವತ್ತು ವೀಕೆಂಡ್ ಎಲ್ಲ ವರ್ಕಿಂಗ್ ಡೇ ಅದಲ್ಲ, ಹಿಂಗಾಗಿ ರೋಡ್ ಖುಲ್ಲ ಅದ. ಸಿಟಿನೂ ಹೊರಗೆ ಆದೆವು, ಫುಲ್ ಯಾವುದೇ ಥರ ಟ್ರಾಫಿಕ್ ಅದ ಹೆಚ್ಚಿಗೆ ಹತ್ತಲಿಲ್ಲ, ಅದೆಲ್ಲ ಆರಾಮಾಗಿ ಬಂದೆ ಹೊರಗೆ. ಸೊ ಇಲ್ಲಿ ಯಾಕೋ ಒಂದೇನೋ ಟ್ರಾಫಿಕ್ ಇದ್ದಂಗೆ ಕಾಣುತ್ತೆ, ಎಲ್ಲೋ ಕಾಣುತ್ತದ ಮುಂದೆ. ನಡ್ರಿ ಈಗ ಹೊಸೂರು ಬೋ ಬಾರ್ಡ್ರ್ ಬಲ್ಲಿ ಅಂದ್ರೆ ನಮ್ಮ ಕರ್ನಾಟಕ ತಮಿಳ್ನಾಡು ಬಾರ್ಡ್ರ್. ಕರ್ನಾಟಕ ಇಲ್ಲಿಗೆ ಎಂಡ. ಇದೇನು ಕಮಾನ್ ಕಾಣುತ್ತಲ್ಲ, ಕರ್ನಾಟಕ ವಂದನೆಗಳು. ಇಲ್ಲಿಂದ ಏನದ ಮುಂದೆ ತಮಿಳ್ನಾಡು ಚಾಲೂ ಆಗ್ತದ.
ಈ ಬೆಂಗಳೂರ ಹೊಸೂರ ಸೇಲಂ ಏನು ಹೈವೇ ಅದಲ್ಲ, ಸೇಲಂ ರೋಡ ಅಲ್ಟಿಮೇಟ್ ಮಸ್ತ್ ನೋಡಿ. ಸಿಕ್ಸ್ ಲೈನ್ ಅದ, ಫುಲ್ ಅಗ್ದಿ ಭಾರಿ ಸಾಪ್, ಒಂದೇ ಎಲ್ಲಿನ ಜಂಪ್ ಏನೂ ಇಲ್ಲ, ಫಸ್ಟ್ ಕ್ಲಾಸ್ ಗಾಡಿ ನಡ್ಸಕ್ಕೆ. ಅದ್ರ ನಮ್ಮ ಹಿಮಾಲಯ ನಡ್ಸಕ್ಕೆ ಮಾತ್ರ ನನಗಂತರ ಭಾರಿ ಭಾರಿ ಇಷ್ಟ ಅನಿಸ್ತ. ಯಾಕಂದ್ರೆ ಒಂಥರ ಕಾರ್ ಇದ್ದಂಗೆ ಇದು ಹೇಳಿ, ಕಾರ್ ಇದ್ದಂಗೆ ಏನು ಒಂಚೂರು ಅಳ್ಳಾಡಲ್ಲ ನೋಡಿ. ಹ್ಯಾಂಗೆ ಬಿಟ್ರೇನು ಏನು ಮಾಡ್ರೇನು, ಎಕ್ಸಿಲೇಟ್ರ್ ಹಾಕ್ಬೇಕು ಅಷ್ಟೇ ಹೋಗ್ಬೇಕು. ಅಂತ ಲಾರಿ ಬಂದು ಹೋದ್ರೂ ಅಳ್ಳಾಡೋ ಪೊಸಿಷನ್ ಇಲ್ಲಿದು. ಭಾರಿ ನಮ್ಮ ಹಿಮಾಲಯ ಒಂಥರ ಈ ಹೈವೇದಾಗ ಓಡಿಸ್ಬೇಕಂದ್ರೆ. ಇಂಥ ಮಳೆಗಾಲ ಅಂದ್ರೂ ಬಿಸಿಲು ಎಟ್ಟದ ಹಂಗೆ ಅದ, ಬ್ಯಾಸಿಗೆ ಬಿಸಿಲು ಆಗ್ಯದ. ನಾ ಎಲ್ಲಿ ಏನು ಮಳೆ ಹತ್ತತ್ ನಾ ಅಲ್ತೀನಿ, ಏನು ಮಳೆ ಇಲ್ಲ ಏನಿಲ್ಲ ನೋಡ್ರಿ. ಸೊ ಆ ಕಡೆಯಿಂದ ಹೈವೇ ಈ ಕಡೆ ಯಾಕೆ ಇಳಿಸ್ಯಾರ ಹೊಸ ಗಾಡಿ ತಿಳಿಯಲ್ಲ ಆಗ್ಯದ ನನಗೆ. ಏನು ಗಾಡಿ ಬಿಡ್ಲಾಗ್ಯಾರ, ಏನು ಜಾಮ್ ಆಗ್ಯದ. ಸೊ ಎದುರು ಬರವ ಹೋಗಲ್ಲ, ಇಲ್ಲೇ ಕೆಳಗೆ ಇಳಿಸ್ರಿ ಅಂದನವ, ಅದಕ್ಕೆ ನಾವು ಕೆಳಗೆ ಇಳಿಸ್ತೇವೆ ಇಲ್ಲೇ. ಇಲ್ಲಿ ಯಾಕೆ ಹೋಗಲ್ಲ ಅಂತೇಳಿ ಮನೆ ಹೋಲುತ್ತವಲ್ಲ ಇಲ್ಲಿ ಹೊಳಸನ್ನ ಎಂಥ ಮಳವಪ್ಪ, ಏನೋ ಆಗಿಲ್ಲ ಬಿಟ್ಟಿಲ್ಲ ಅಂದ್ರೂ ಸುಮ್ ಕೆಳಗೆ. ವಿಚಿತ್ರ ಮಂದಿ ಇಲ್ಲಿ ಬರ್ರಿ. ಸೊ ಅದು ವ್ಯೂ ಹೆಂಗೆ ಕಾಣುತ್ತಪ್ಪ ಅಂದ್ರೆ ಫುಲ್ಲ ಗುಡ್ಡದ ಬಾಜು ಒಂದು ರೋಡ, ಫುಲ್ ಗುಡ್ಡ ಕ್ಲಿಯರ್ ಕಾಣುತ್ತ ಗುಡ್ಡ ಮಸ್ತ್ ಫುಲ್ ಫಾ ಗಿಡ ಗಿಡ ಫಾರೆಸ್ಟ್ದಾಗ ದೊಡ್ಡ ಗುಡ್ಡ ಆಗ್ಯದ. ಮಸ್ತ್ ವ್ಯೂ ಮಾತ್ರ ಅಲ್ಟಿಮೇಟ್ ಅದ ಇದು. ಮಧ್ಯಾಹ್ನ ಊಟ ಎಲ್ಲರ ಒಂದು ಮಾಡ್ಬೇಕು ನೋಡಣ ಬರ್ರಿ. ಇಲ್ಲಿ ಏನು ಊಟ ಮಾಡ್ತೇವೆ ಅನ್ಸುತ್ತೆ, ಊಟ ಸಿಗತ್ರ ಸಿಗಲ್ಲ, ಅದೇ ಸಿಕ್ಕರೆ ರೈಸ್ ಸಿಗ್ತಿರ್ಬೇಕು ಭಾಳ ಅದ್ರ. ಮಾರುತಿ ಮೆಸ್ ಪ್ಯೂರ್ ವೆಜ್ ಅತ್ತ. ಬಟ್ ಈ ಬಿಸಿಲು ಯಾಕದನಪ್ಪ ತಿಳಿಯಲ್ಲ ಈ ಕಡೆ ಮಳೆಗಾಲದಾಗ ಈ ಕಡೆ ಬಿಸಿಲದ ಸ್ವಲ್ಪ ಏನ್ರ ನಾ ಅನ್ಕೊಂಡ್ರೆ ಮಧ್ಯಾಹ್ನದ ಏನಾರ ತಣ್ಣಗೆ ಬರ್ತದೆ, ಮಳೆ ಗಿಳಿ ಏನು ತಣ್ಣಗೆಲ್ಲ ಕ್ಲೈಮೇಟ್ ತಣ್ಣಗೆ ಇರ್ತದೆ ಅಂದ್ರೆ ಬ್ಯಾಸಿಗೆ ಬಿಸಿಲು ಆಗ್ಯದ ಪೂರಾ ಕಡಕ್ಕ. ಸೊ ಎಲ್ಲರ ಊಟ ಮಾಡ್ಬೇಕತ್ತ ಹೊಸೋಗ್ಯದ ನೋಡಣ. ಊಟ ಒಂದು ಊಟ ಮುಗಿಸ್ಕೊಂಡು ಇಲ್ಲಿ ಮುನ್ನಾರಕ್ಕೆ ಹೋಗ್ಬೇಕಲ್ಲತ್ತು. ಇಲ್ಲೊಂದು ಯಾವ್ದು ಅದಲ್ಲ ಬಾಜು, ಇಲ್ಲೇನೋ ಹಾಕತ್ತಾರಲ್ಲ. ಹ್ಞೂ ಇಲ್ಲದ ಮಾಡಮ್ರಿ ಇಲ್ಲಿ. ಹಾಂ ದಾಸಿ ಬೇರೆ ಊಟನೂ ಅದ ಅಲ್ಲಿ ಏನೋ ಮೇಡಮ್ ರೀ. ಗಾಡಿ ಹಿಂಗೆ ಹತ್ಬೇಕು, ಹಿಂಗೆ ನಿಂದ್ರಿ ಹಿಂಗೆ ನಿಂದ್ರಿ, ಗಾಡಿ ಹಚ್ಚಕೋ ಬಿಡ್ರಿ, ಹ್ಯಾಂಗ ಬಿಡ್ತೀರಿ? ಇಲ್ಲ ನೋಡ್ರಿ ಸುಂದರ.
ಗಾಡಿ ಹೈಟ್ ಆಗ್ಯದ್ರಿ ಆ ಕಡೆ, ಈ ಕಡೆ ಡೌನ್ ಆಗ್ಯದ.
ಹಾಂ ರೀ, ಹಾಂ ಹಿಂಗೆ ಹತ್ತರಿ, ಎತ್ತ ಬಿಡ್ರಿ, ಕೈ ಕನ್ನಡಿ ಬಿಡ್ರಿ, ಯಾರು ಹೊಡಿತೀಯಾನು ಎತ್ತ ಬಿಟ್ಟಕ್ಕೆ ಇಲ್ಲಿ. ಎತ್ತ ಓ ಇದು ಹಾಕ್ರು ಬಿದ್ದದ ಸ್ಟ್ಯಾಂಡ್ ಹಾಕ್ರು.
ನಾ ಸ್ಟ್ಯಾಂಡ್ ಹಾಕಿಲ್ಲ ಅಂತ ಬಿದ್ದಿರ ಬಿದ್ಕೊಂಡ್ರಲ್ಲ ಅನ್ಕೊಂಡದ. ಸೊ ಈಗ ಊಟ ಮಾಡಿದೆವು, ಸಾಪಡ ಪರೋಟ ಅನ್ಕೋತ. ನಾವು ಸಾಪಡ ಅಂದ್ರೆ ಅನ್ನ ಉಂಡೆ, ಬರೇ ಅನ್ನ ಸಾರ. ಈ ಹೋಟೆಲ್ ಹೆಸರು ಅನ್ಕೊಂಡು ಇಲ್ಲಿ ಇನ್ನೊಂದು ಏನಪ್ಪ, ಒಟ್ಟ ಇಂಗ್ಲೀಷ್ನಾಗ ಇರಲ್ಲ, ಬೇರೆ ಆ ಲ್ಯಾಂಗ್ವೇಜ್ ಇರಲ್ಲ. ಅವ್ರದ್ದು ಏನು ತಮಿಳ್ ಲ್ಯಾಂಗ್ವೇಜ್ ಅದೇ ಲ್ಯಾಂಗ್ವೇಜ್ ಹಾಕಾರ ತಮಿಳ್ನಾಡ್ದಾಗ. ಎಷ್ಟು ಬೋರ್ಡ್ ನೋಡಿ ಇಲ್ಲಿ ತನಕ ಬೋರ್ಡ್ಗಳು ಹಂಗೆ ಮಾತಾಡ, ಒಟ್ಟ ಒಂದು ಇಂಗ್ಲೀಷ್ ಒಂದು ಚೂರು ಹಾಕಲ್ಲ ಇವರು. ಸೊ ಇವ್ರದ್ದು ಲ್ಯಾಂಗ್ವೇಜ್, ಇವ್ರ ಭಾಷೆ ಮ್ಯಾಗ ಇದ್ದಂಥ ಪ್ರೀತಿ ನೋಡ್ರೆ ನಾವು ನೋಡ್ರೆ ಬಾ ಫರಕ್ ಅದ ನಮಗೆ ಅದಕ್ಕೆ. ಯಾಕಂದ್ರೆ ನಾವು ಫಸ್ಟ್ ಮ್ಯಾಗ ನಮ್ಮ ಕಡೆಗೆ ಇಂಗ್ಲೀಷ್ ಬೋರ್ಡ್ ಇರ್ತಾವ, ಕೆಳಗೆ ಕನ್ನಡ ಹಾಕಿರ್ತಾರೆ ಅದ್ರಾಗ. ಬಟ್ ಇವ್ರು ಬಲ್ ಸಣ್ಣ ಸಣ್ಣ ಹೋಟೆಲ್ ಮ್ಯಾಗ ನಿಮಗೆ ಸಣ್ಣ ಸಣ್ಣ ಹಾಕಿ ಪ್ರತಿಯೊಂದು ಹೋಟೆಲ್ ಮ್ಯಾಗನು ಅವ್ರು ಫಸ್ಟ್ ಅವ್ರ ಲ್ಯಾಂಗ್ವೇಜ್, ಆಮ್ಯಾಗ ಎಲ್ಲೋ ನಿಮ್ಗೆ ಕಂಡ್ರೆ ಇಂಗ್ಲೀಷ್ ಕಾಣ್ತದಲ್ಲ ಅಂದ್ರೆ ಇಲ್ಲ ಅದನ್ನು. ಸೊ ಆ ರೀತಿದಾಗ ಇವರು ಭಾಷೆ ಪ್ರೀತಿ ತೋರಿಸ್ತಾರ ಅವ್ರು. ಅನ್ನ ಉಂಡಿದೆಲ್ಲ ಸ್ವಲ್ಪ ಗಾಡಿ ಮ್ಯಾಗ ಹೊಂಟ್ರೆ ಕಣ್ಣು ಮುಚ್ಚುತ್ತಾವ ಯಾಕೋ. ಸೊ ನಿದ್ದೆ ಹೊಂಟಂಗಲ್ಲತ್ತ ನನಗೆ. ಸ್ವಲ್ಪ ಸಡಿ ಹಾಕೀನಿ, ಸ್ವಲ್ಪ ಸಡಿ ಹಾಕಿ ಮಾರಿ ಸ್ವಲ್ಪ ಮಾರಿ ಜಾಗ ಒಂದು ಸ್ವಲ್ಪ ಚಾ ಕುಡಿಯಮ್ಮ ಬರ್ರಿ, ಅಂದ್ರೆ ನಡೀತದ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ಬಿಡಮಿಲ್ಲ ಅದು. Varun bakers pure veg. ಈಗ ವರುಣ್ ಬೇಕರ್ಸಲ್ಲಿ ಒಂದು ಕುತ್ತಿ ಸ್ವಲ್ಪ ಚಾ ಕುಡ್ದು ಮಾಡ್ದೆವು, ಒಂದು ಚಲೋ ಒಂದು ಅರ್ಧ ಗಂಟೆ ರೆಸ್ಟ್, ಅರ್ಧ ಗಂಟೆ ಒಂದು ಗಂಟೆ ರೆಸ್ಟ್ ಮಾಡಿದೆವು. ಸೊ ಇನ್ನೊಂದು ಹೇಳ್ಬೇಕಂದ್ರೆ ಒಂದು ಒನ್ ಟ್ವೆಂಟಿ ಫೈವ್ ಪಲ್ಸರ್ ಬಂದಿತ್ತಲ್ಲ ನಮ್ಮ ಜೊತೆ, ಅದು ಸ್ವಲ್ಪ ಹೀಟಾಗಿ ನಿಂತು ಬಿಟ್ಟದ ಗಾಡಿ. ಸೊ ಅದು ಹಿಂದೆ ನಿಂತದೋ ಮುಂದೆ ನಿಂತದೋ ಗೊತ್ತಿಲ್ಲ, ಒಟ್ಟು ಹೋಯ್ತು ಅಟ್ಟೆ. ಸೊ ಈಗ ಕೊಯಮತ್ತೂರ ಸೇಲಂ ಹೈವೇ ಇತ್ತಲ್ಲ, ಆ ಹೈವೇಲೆ ಲೆಫ್ಟಿಗೆ ಕೆಳಗೆ ತೊಗೊಂಡು ಈಗ ಸೀದಾ ಇಲ್ಲಿಂದ ಮಂಗಲಂ ಮತ್ತು ಮುಂದೆ ಮುನ್ನಾರ್ ಊರ, ಮುನ್ನಾರ್ ರೂಟಿಗೆ ಹೊಂಟಿದ್ದೆವು. ನೂರೈವತ್ತು ಕಿಲೋಮೀಟ್ರ್ ಅದ ಇಲ್ಲಿಂದ, ಒನ್ ಫಿಫ್ಟಿ. ನಾಲ್ಕು ಗಂಟೆ ತೋರಿಸುತ್ತ, ನಾಲ್ಕು ಗಂಟೆ ಹದಿನೆಂಟು ನಿಮಿಷ ತೋರಿಸ್ತದ. ಬರ್ರಿ ಹೆಂಗದ ಮುಂದೆ ಫಾರೆಸ್ಟ್ ಅದ ಅಂತ, ಮುಂದೆ ಮಾತ್ರ ಫಾರೆಸ್ಟ್ ಅದ. ನಾವು ಹೋಗಿದ್ದು ಒಂದು ಟೈಮ್ ಇದಕ್ಕೆ ಭಾಳ ಥಿಕ್ ಫಾರೆಸ್ಟ್ ಅದ ಒಳಗೆ. ಬಿಡ್ತಾರೋ ಗೊತ್ತಿಲ್ಲ, ಟೈಮ್ ಆರು ಒಳಗೆ ಬಿಡಲ್ಲಪ್ಪ ಅಲ್ಲಿ ಮುಂದೆ. ನೋಡಮ್ಮ ಹೆಂಗದ. ಇಲ್ಲಿ ಇಲ್ಲಿ ನೋಡ್ರಿ ಪೂರ ತೆಂಗಿನ ಗಿಡನೇ ತೆಂಗಿನ ಗಿಡ ಎಲ್ಲ ಇರುತ್ತೆ ಅಲ್ಲಿ. ಮದ್ದೂರು ಮಂಡ್ಯ ಆ ಕಡೆ ಆ ಸೈಡ್ ನೋಡ್ದಂಗೆ ಅಲಕತ್ತು ತೆಂಗಿನ ತೋಟ, ಫುಲ್ ದಬಾಶ ತೆಂಗಿನ ತೋಟ ಈ ಕಡೆ. ಒಂಥರ ರೋಡ್ ಆತದು ಮುನ್ನಾರಕ್ಕೆ ಹೋಗೋದು. ನೂರು ಕಿಲೋಮೀಟ್ರ ಮೂರು ಗಂಟೆ ತೋರಿಸ್ತದ, ನೂರು ಕಿಲೋಮೀಟ್ರ್ ಮೂರು ಗಂಟೆ. ನಾವು ಎನ್ ಎಚ್ ಹೈವೇಗೆ ಅಂದ್ರೆ ಒಂದು ಗಂಟೆದಾಗ ನೂರು ಕಿಲೋಮೀಟ್ರ್ ಹೋಗ್ತೇವೆ, ಇಲ್ಲಿ ಎರಡು ಗಂಟೆ ಅಂದ್ರೆ ಇದು ಯಾಕೋ ಹಿಲ್ ಸ್ಟೇಷನ್ ಇದ್ದಿರ್ಬೋದು, ಸೊ ಹೊಳ್ಳೆ ಟರ್ನಿಂಗ್ ಭಾಳ ಇದ್ದಿರ್ಬೋದು. ನೋಡಮ್ಮ ಹೆಂಗೆ ಹೆಂಗದ. ಇಲ್ಲಿ ನೋಡಕ ತೆಂಗಿನ ತೋಟ ನೋಡ್ರಿ ಶಿವ, ಫುಲ್ಲ ಮನಾಡ ಹಚ್ಚ ತೆಂಗಿನ ತೋಟ ಪೂರಾ. ಸೊ ಈ ಸಲ ರೈಡಿಗೆ ಹೆಂಗೆ ಆಲತ್ತಪ್ಪ ಅಂದ್ರೆ ಭಾಳ ಟೈಮ್ ತಿಲ್ಲತ್ತದ. ಇವತ್ತೊಂದು ಐದುನೂರು ಕಿಲೋಮೀಟ್ರ್, ನಾಲ್ಕುನೂರ ಎಪ್ಪತ್ತೆಂಟು ನಾಲ್ಕುನೂರ ಎಂಬತ್ತು ಟೋಟಲ್ ಐದುನೂರು ರೀ. ಐದುನೂರು ಕಿಲೋಮೀಟ್ರ್ ಒಂದು ದಿನ ಹೋಯ್ತು. ಬಟ್ ಅಲ್ಲಿ ನಿಂದ್ರದು ಇಲ್ಲಿ ನಿಂದ್ರದು ಭಾಳ ಟೈಮ್ ವೇಸ್ಟ್ ಮಾಡಿದೆವು ಈ ಈ ಸಲ ರೈಡ್ದಾಗ. ಬಟ್ ಈ ಐದುನೂರು ಕಿಲೋಮೀಟ್ರ್ ನಾವು ಆ್ಯಕ್ಚುಲಿ ಹಂಗೆ ಅವಾಗೆ ಹೋಗ್ಬೋದಾಗಿತ್ತು ನಾವು. ಅಷ್ಟು ಗಂಟೆ ಬಿಟ್ಟಿದ್ದೆವು, ಮುಂಜಾನೆ ಎಂಟು ಎಂಟೂವರೆ ಬಿಟ್ಟಿದ್ದೆವು. ನನಗೆ ಯಾಕೋ ಇವತ್ತು ಭಾಳ ಟೈಮ್ ವೇಸ್ಟ್ ಮಾಡೋದು ಒಂದು ಅನಿಸ್ ಅನ್ನಿಸ್ತದ. ಸೊ ಈಗ ರಾತ್ರಿ ಆಗ್ಯದ, ಮುಂದೆ ಹ್ಯಾಂಗೆ ಫಾರೆಸ್ಟ್ ಒಂದದ ನೋಡ್ಬೇಕಲ್ಲ ಹೆಂಗೆ ಏನು ಸುದ್ದಿ. ಸೊ ಅಂತೂ ಚೆಕ್ ಪೋಸ್ಟ್ದಾಗ ಏನು ಕೇಳಿಲ್ಲ, ಹಾಗೆ ಬಂದೆವು. ಬಟ್ ಫಾರೆಸ್ಟ್ ಚಾಲು ಆಯ್ತು ಅನ್ಸ್ತದೆ, ಯಾಕೆ ಸಿಂಗಲ್ ರೋಡ್ ಬಂತು.
ನೋಡಮ್, ಇನ್ನ ಮುಂದೆ ಇಲ್ಲಿ ಚೆಕ್ ಪೋಸ್ಟ್ ಇದ್ರು ಹೇಳಕ್ ಬರಲ್ಲ, ಇದ್ದಿರ್ಬೋದು. ಬಟ್ ಅಲ್ಲೊಂದು ಚೆಕ್ ಪೋಸ್ಟ್ ಇತ್ತು, ಯಾರು ಏನು ಕೇಳಿಲ್ಲ, ಹಾಗೆ ಬಂದೆವು. ನೋಡೋಣ ನೋಡ್ರಿ ಹೆಂಗಾತ ಏನು ಸುದ್ದಿ. ಟೂ ವೀಲರ್ ಇಪ್ಪತ್ತು ಅಗಾರ ಅಲ್ಲಿ ಟೂ ವೀಲರ್ ಇಪ್ಪತ್ತು ರೂಪಾಯಿ ಕೊಡ್ರಿ. ಒಂದೊಂದು ಟೂ ವೀಲರ್ ಇಪ್ಪತ್ತು ರೂಪಾಯಿ ಕೊಡ್ಬರ್ರಿ. ಟೂ ವೀಲರ್ ಇಪ್ಪತ್ತು, ಲೈಟ್ ವೆಹಿಕಲ್ ಕಾರ ವ್ಯಾನ ಐವತ್ತು, ಹೆವಿ ವೆಹಿಕಲ್ ಬಸ್ ಲಾರಿ ನೂರು. ಅಣ್ಣಮಲ್ಲೈ ಟೈಗರ್ ರಿಸರ್ವ್. ಹಾಂ, ಯಾಕ? ಹಾಂ ಸರ್, Karnataka sir.
எங்கேருந்து வர்றேன்? Two wheeler six o'clock மேலே not allowed. நீ காலையில் தான் ஆறு மணிக்கு.
ಮೇರೆ ಮಾಲೂಮ್ ನಹೀ ಸರ್. ಯಾಕೋ ಬಿಡಲ್ಲತ್ತಾರ ನೋಡಮ್. ಗಾಡಿ ಹಚ್ಚಿದೇವೆ ಅಲ್ಲಿ, ಬಿಡ್ಬೇಕಂತ ಅನಿಸ್ತದೆ. ಯಾಕೆ ಮಳೆ ಇಲ್ಲ ಏನೂ ಇಲ್ಲ, ಬಿಡ್ಬೋದು.
எத்தனை மணிக்குன்னு கேட்டு சொல்லுங்கம்மா.
ನೋಡೋಣ ಏನಂತಾರೆ, ಕಡಿಮೆ ಕಡಿಮೆ ಮಾತಾಡ್ಬೇಕು. ನೈಟ್ ಹೊಡ್ತೆ ಬಿಡಲ್ಲ.
Elephant, elephant road side में।
ಹಾಂ, ಎಲ್ಪೆಂಡ್ ಹೋಗ್ಬೇಕಳ ಮುಂಜಾನೆ.
हिंदी आती है? हिंदी?
ಹಿಂದಿ ಹಾಂ.
हाँ, एलिफेंट बहुत है, रहेगा।
ನೇ ಮಾರ್ನಿಂಗ್
एलिफेंट और बुल।
ಬಿಡಲ್ಲ ಅಂತ.
है? सॉरी, मॉर्निंग छः बजे के बाद नहीं रहता है, फिर वो रोड के बाहर रहता है। अभी सब रोड के अंदर रहेगा, बीच में रहेगा।
ठीक ಸೊ ಇಲ್ಲಿ ಬಿಡಲ್ಲ, ಯಾವ್ದು ಬಿಡಲ್ಲತ್ತ ಅಂದ ನಾವು ಕೇಳಿದೆವು.
आप इधर से अभी गाड़ी करा के बस आएगा जाएगा तो वहाँ जाके रूम खाना है तो रूम मॉर्निंग में आके गाड़ी चढ़ के जा सकता है।
ಬಟ್ ನಾ ಅನ್ಕೊಂಡೆ ಒಂದು ಟೈಮ್, ಯಾಕಂದ್ರೆ ಅವಾಗ ಮಳೆಗಾಲದಾಗ ಟಿ ಟಿನೇ ಬಿಡಲಾಗಿರು. ಅಂದ್ರೂ ಫುಲ್ ಮಳೆ ಇದೆ, ಹೆವಿ ಹೋಗ್ತೀರಿ ಹಂಗೆ ನಿಮ್ಮ ನಮ್ಮ ಮ್ಯಾಗ ಬಿಟ್ಟು ಸತ್ತಲ್ಲತ್ತರು ಹೋದ ವರ್ಷ.
हैं? अभी बस है, बस से जाएगा मुना तो रूम खाएगा।
ಬಟ್ ಈ ಸಲ ನಂಗೆ ಗೊತ್ತು ಅದೆಲ್ಲ ತಡಿ ಸ್ವಲ್ಪ ನಾವೂ ಪ್ಲೇಸ್ ಮಾಡ್ದೆ ಮಕ್ಕಳು. ಸೊ ಅದು ಬಿಡೋದಂತ ನೋಡ್ರಿ. ಈಗ ವಾಪಸ್ ಇಲ್ಲೊಂದು ಐದೇನೋ ಆರು ಕಿಲೋಮೀಟ್ರ್ ರೂಮ್ ಸಿಗ್ತಾವಂತಲ್ಲಿ, ಅಲ್ಲೇ ಹೋಗಿ ರೂಮ್ ಮಾಡಿ ಮುಂಜಾನೆ ಆರಕ್ಕೆ ಹೋಗ್ಬೇಕು ಅನ್ನೋದನ್ನು ನಮ್ಗೆ ಅನ್ನೋದು ನಮಗೆ ಟೆಂಟ್ ತಂದಿದ್ದೇವೆ.
जाएगा तो नहीं।
ಇಲ್ಲೇ ಎಲ್ಲರೂ ಟೆಂಟ್ ಹಾಕೊಂಡು ಮಲ್ಕೊಂಡ್ರೆ ಬರ್ತಿತ್ತು. ಸೊ ಇಲ್ಲಿ ರೂಮು ಮ್ಯಾಗದ ಹಸರದಲ್ಲ, ಬಟ್ ದಗಿ ಮಾತ್ರ ಇರ್ತಾವನಪ್ಪ ರೂಮ. ಎ ಸಿ ಇದ್ರೆ ಎ ಸಿ ತೊಗೋಬೇಕು, ಎ ಸಿ ಇರ್ಲಿಕ್ಕಿಲ್ಲ ಅಂತ ಅನಿಸ್ತದ.